ಎರಡು ಸಾವಿರದ ಇಪ್ಪತ್ತೈದರ ಸೂರ್ಯಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾನುವಾರದ ದಿನ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಸೂರ್ಯಗ್ರಹಣದ ಸಮಯದಲ್ಲಿ ನಾವು ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಹಾಗೆಯೇ ಯಾವ ಸಮಯದಲ್ಲಿ ಈ ಸೂರ್ಯಗ್ರಹಣ ಸಂಭವಿಸಲಿದೆ, ಯಾವ ಸಮಯದಲ್ಲಿ ಆ ಒಂದು ಸೂರ್ಯಗ್ರಹಣದ ಒಂದು ಮುಕ್ತಾಯವನ್ನು ಹೊಂದಲಿದೆ ಎನ್ನುವಂತಹ ಕೆಲವೊಂದಿಷ್ಟು ಶುಭ ಮತ್ತು ಅಶುಭದ ಮಾಹಿತಿಯನ್ನು ಕೂಡ ನಾವು ಇಲ್ಲಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಸೂರ್ಯಗ್ರಹಣ ಸಮಯವು ಅತ್ಯಂತ ಅಶುಭ ಎನ್ನುವಂತಹ ನಂಬಿಕೆ ಇದೆ. ಶಾಸ್ತ್ರದಲ್ಲಿ, ಧಾರ್ಮಿಕ ಗ್ರಂಥಗಳಲ್ಲಿ ವೇಳೆ ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಬಾರದು ಎನ್ನುವಂಥ ಮಾಹಿತಿಯನ್ನು ಕೂಡ ಹೇಳಲಾಗಿದೆ. ಪಿತೃಪಕ್ಷದ ಕೊನೆಯಲ್ಲಿ ಹಾಗೂ ನವರಾತ್ರಿ ಹಬ್ಬಕ್ಕೂ ಮುನ್ನ ಈ ಸೂರ್ಯಗ್ರಹಣವು ಅದು ಕೂಡ ಭಾಗಶಃ ಸೂರ್ಯಗ್ರಹಣವನ್ನು ಎದುರಿಸಬೇಕಾಗಿರುವಂಥ ಪರಿಸ್ಥಿತಿ ಈಗ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಸೂರ್ಯಗ್ರಹಣ ಅಂತಲೇ ಹೇಳಲಾಗ್ತಿದೆ. ಭಾಗಶಃ ಈ ಸೂರ್ಯಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದು ಅಂದರೆ ಇವತ್ತು ಸಂಭವಿಸ್ತಾ ಇರುವಂಥದ್ದು. ಹಾಗಾದರೆ ಸೂರ್ಯಗ್ರಹಣದ ವೇಳೆ ಕೆಲವೊಂದಿಷ್ಟು ಸಲಹೆಗಳನ್ನು ನೋಡೋದಾದರೆ, ಸೂರ್ಯಗ್ರಹಣ ಪ್ರಾರಂಭವಾಗ್ತಿದ್ದಂತೆ ಜನರು ಕುಶ ಆಸನದಲ್ಲಿ ಮೌನವಾಗಿ ಕುಳಿತು ವಿಷ್ಣು ಮತ್ತು ಶಿವನ ಹಾಗೂ ದುರ್ಗಾದೇವಿಗೆ ಸಂಬಂಧಿಸಿದಂಥ ಯಾವುದೇ ನಿರ್ದಿಷ್ಟ ಮಂತ್ರವನ್ನು ಪಠಿಸಲು ಸಲಹೆಯನ್ನು ಇಲ್ಲಿ ನೀಡಲಾಗಿರುವಂಥದ್ದು. ನೀವು ಯಾವುದೇ ಮಂತ್ರವನ್ನು ಪಠಿಸಲು ಸಾಧ್ಯವಾಗದಿದ್ದರೆ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಓಂ ಎಂದು ಉಚ್ಚರಿಸಲು ಪ್ರಾರಂಭಿಸಿ. ಸೂರ್ಯಗ್ರಹಣ ಸಮಯದಲ್ಲಿ ಮನೆಯಿಂದ ಹೊರಗೆ ಹೋಗುವುದರಿಂದ ನಕಾರಾತ್ಮಕ ಪರಿಣಾಮವನ್ನು ಇಲ್ಲಿ ಎದುರಿಸಬೇಕಾಗುತ್ತೆ. ಹಾಗಾಗಿ ಆದಷ್ಟು ಈ ಸೂರ್ಯಗ್ರಹಣದ ವೇಳೆ ಮನೆಯಲ್ಲೇ ಇರಿ ಎನ್ನುವಂತಹ ಕೆಲವೊಂದಿಷ್ಟು ಸಲಹೆಗಳನ್ನು ಕೂಡ ಇಲ್ಲಿ ಹೇಳಲಾಗಿರುವಂಥದ್ದು. ಆ ಗ್ರಹಣದ ವೇಳೆ ಯಾವಾಗಂತ ಮುಂದೆ ಹೇಳ್ತೀನಿ. ಈಗ ಏನು ಮಾಡಬೇಕು, ಏನು ಮಾಡಬಾರ್ದು ಎನ್ನುವಂಥ ಮಾಹಿತಿಯನ್ನು ಫಸ್ಟ್ ಹೇಳ್ತೀನಿ. ಗ್ರಹಣದ ಸೂತಕ ಕಾಲ ಆರಂಭವಾಗುವುದಕ್ಕೂ ಮುನ್ನ ಆಹಾರವನ್ನು ಸೇವಿಸಬೇಡಿ. ಆಹಾರ ಮನೆಯಲ್ಲಿದ್ದರೆ, ಆಹಾರ ವಸ್ತುಗಳು ಮನೆಯಲ್ಲಿದ್ದರೆ ಅಥವಾ ನೀರಿನ ಪಾತ್ರೆಗಳು ಮನೆಯಲ್ಲೇ ಇದ್ದರೆ ಅದರಲ್ಲಿ ತುಳಸಿ ಅಥವಾ ದಳಗಳನ್ನು ಅಥವಾ ಕುಶ ಹುಲ್ಲನ್ನು ಹಾಕಿಡಿ. ಇದು ಗ್ರಹಣ ಹಿಡಿದಿರುವ ನಕಾರಾತ್ಮಕ ಕಿರಣಗಳಿಂದ ಆಹಾರವನ್ನು ರಕ್ಷಿಸುತ್ತದೆ. ಸೂರ್ಯಗ್ರಹಣ ಪ್ರಾರಂಭವಾಗುವ ಮೊದಲು ದೇವರು ಮತ್ತು ದೇವತೆಗಳ ಎಲ್ಲ ವಿಗ್ರಹಗಳನ್ನು ಶುದ್ಧವಾದ ಬಟ್ಟೆಯಿಂದ ಮುಚ್ಚಿಡುವಂಥ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಆವಾಗ ನಿಮಗೆ ಈ ಸಮಯದಲ್ಲಿ ಮಂತ್ರಗಳನ್ನು ಪಠಿಸಲು ಕೂಡ ಸಾಧ್ಯವಾಗದೇ ಇದ್ದರೆ ನೀವು ಸುಂದರಕಾಂಡ ಅಥವಾ ರಾಮಚರಿತ ಮಾನಸ, ಭಗವದ್ಗೀತೆಯಂತಹ ಯಾವುದೇ ನಿರ್ದಿಷ್ಟ ಅಥವಾ ಧಾರ್ಮಿಕ ಪುಸ್ತಕಗಳನ್ನು ಓದಬಹುದು. ಇನ್ನು ಸೂರ್ಯಗ್ರಹಣ ಮುಗಿದ ನಂತರ ಸ್ನಾನ ಮಾಡಬೇಕಾಗತ್ತೆ. ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ದರೂ ಕೂಡ ಮತ್ತು ಗಂಗಾಜಲವನ್ನು ಸಿಂಪಡಿಸಿಕೊಳ್ತೀರಿ, ಅದು ಮಾಡ್ತಾರಲ್ವ, ಆ ಥರ ಒಂದು ಒಂದು ಗಂಗಾಜಲ ಸಿಂಪಡಿಸ್ಕೊಳ್ಳೋ ಕೆಲಸವನ್ನು ಕೂಡ ನೀವು ಮಾಡಬೇಕಾಗತ್ತೆ. ಆವಾಗ ಈ ನಕಾರಾತ್ಮಕ ಶಕ್ತಿ ಅಂತ ಏನು ಹೇಳ್ತಾರಲ್ಲ, ಆ ನಕಾರಾತ್ಮಕ ಶಕ್ತಿ ಆ ಗ್ರಹಣ ಮುಗಿದ ನಂತರ ಈ ಥರ ಮಾಡಿದ್ರೆ ಅದು ಹೊರಟು ಹೋಗುವಂಥ ಕೆಲಸವನ್ನು ಮಾಡುತ್ತೆ. ಇನ್ನು ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ಗಂಗಾಜಲ ಸಿಂಪಡಿಸುವ ಮತ್ತು ಶುದ್ಧಪಡಿಸುವಂತಹ ಕೆಲಸ ಮಾಡುತ್ತೆ. ಹಾಗಾಗಿ ಅದನ್ನು ನೀವು ಕೂಡ ಮಾಡಬೇಕಾಗತ್ತೆ. ಇನ್ನು ಸೂರ್ಯಗ್ರಹಣದ ಸಮಯದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆಹಾರವನ್ನು ಸೇವಿಸಬಾರದು ಎನ್ನುವಂಥ ನಂಬಿಕೆ ಕೂಡ ಇದೆ. ಹಾಗಾದರೆ ಆ ನಂಬಿಕೆ ನೀವು ಮೊದಲಿಂದನೂ ಪಾಲಿಸ್ಕೊಳ್ತಾ ಬಂದಿದ್ದರೆ ಆ ಒಂದು ಆ ಒಂದು ನಿಯಮವನ್ನು ಕೂಡ ನೀವು ಪಾಲಿಸಬೇಕಾಗತ್ತೆ. ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವ ಜನರು ತಿನ್ನಬಹುದು ಮತ್ತು ಔಷಧವನ್ನು ಪಡೆಯಬಹುದು, ಇದಕ್ಕೇನು ತೊಂದರೆ ಆಗಲ್ಲ. ಸೂರ್ಯಗ್ರಹಣದ ಸಮಯವನ್ನು ಶುಭವೆಂದು ಪರಿಗಣಿಸಲು ಸಾಧ್ಯವೇ ಇಲ್ಲ. ಅದರಿಂದ ಈ ಸಮಯದಲ್ಲಿ ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಲು ಹೋಗಬೇಡಿ. ಮುಗಿದ ನಂತರ ಇದೇನು ಒಂದು ಸೂರ್ಯಗ್ರಹಣ ಎಷ್ಟು ಹೊತ್ತು, ಎರಡು ಅವರೋ ಮೂರು ಅವರೋ ನಾಲ್ಕು ಅವರೋ ಇರ್ಬೋದು, ಇರುತ್ತೆ. ಆ ಸಮಯದಲ್ಲಿ ಮಾಡಬೇಡಿ ಎನ್ನುವಂಥ ಒಂದು ನಂಬಿಕೆ ಕೂಡ ಇರುವಂಥದ್ದು, ಅದನ್ನು ನೀವು ಪಾಲಿಸಲೇಬೇಕಾಗತ್ತೆ. ಇನ್ನು ಸೂರ್ಯಗ್ರಹಣದ ಸಮಯವನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಜನರು ಅಡಿಗೆ ಮಾಡಬಾರ್ದು, ಆಗಲೇ ಹೇಳಿದಂತೆ ಊಟ ಕೂಡ ಮಾಡಬಾರ್ದು, ಅಡುಗೆ ಮಾಡಬಾರ್ದು, ಆಹಾರ ಸೇವನೆಯನ್ನು ಮಾಡಬಾರ್ದು, ಆಗಲೇ ಹೇಳಿದಂತೆ ಚೂಪಾದ ವಸ್ತುಗಳನ್ನು ಕೂಡ ಬಳಸಬಾರ್ದು, ದೇವರ ವಿಗ್ರಹಗಳು ಮತ್ತು ಪವಿತ್ರ ತುಳಸಿ ಸಸ್ಯವನ್ನು ಮುಟ್ಟಬಾರದು ಹಾಗೂ ದೈಹಿಕ ಸಂಬಂಧವನ್ನು ಇಟ್ಟುಕೊಳ್ಳಬಾರದು ಎನ್ನುವಂತಹ ನಂಬಿಕೆ ಕೂಡ ಇರುವಂಥದ್ದು. ನೋಡಿ, ಕೆಲವೊಂದಿಷ್ಟು ಏನೋ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದಿಷ್ಟು ಅಚ್ಚರಿಯ ಮಾಹಿತಿಯನ್ನು ಕೂಡ ನಾನು ಇಲ್ಲಿ ನಿಮ್ಮ ಮುಂದೆ ಹೇಳಿದ್ದೀನಿ. ಅದರಲ್ಲಿ ನಿಮಗೆ ಯಾವುದು ಪಾಲಿಸ್ಲಿಕ್ಕಾಗತ್ತೋ ಅಥವಾ ಯಾವುದನ್ನು ಪಾಲಿಸ್ಲಿಕ್ಕಾಗಲ್ವೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಇದು ಹಿರಿಯರಿಂದ ಅಥವಾ ಪೂರ್ವಜರಿಂದ ಮತ್ತು ಹಿಂದಿನ ಕಾಲದಿಂದಲೂ ಕೂಡ ಪಾಲಿಸಿಕೊಂಡು ಬಂದಿರುವಂತಹ ಕೆಲವೊಂದಿಷ್ಟು ನಿಯಮಗಳು. ಹಾಗಾಗಿ ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಈಗ ಯಾವ ಸಮಯದಲ್ಲಿ ಈ ಸೂರ್ಯಗ್ರಹಣ ಪ್ರಾರಂಭವಾಗುತ್ತೆ ಮತ್ತು ಯಾವ ಸಮಯದಲ್ಲಿ ಈ ಸೂರ್ಯಗ್ರಹಣ ಮುಕ್ತಾಯವಾಗುತ್ತೆ ಎನ್ನುವಂಥ ಮಾಹಿತಿಯನ್ನು ಈಗ ನೋಡೋಣ. ಈ ಸೂರ್ಯಗ್ರಹಣ ದಿನಾಂಕ ಆಗಲೇ ಹೇಳಿದಂತೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರು ಇಪ್ಪತ್ತೊಂದು, ಅದು ಭಾನುವಾರ ಭಾನುವಾರ ಬಂದಿರುತ್ತೆ. ಗ್ರಹಣದ ಪ್ರಕಾರ ಭಾಗಶಃ ಸೂರ್ಯಗ್ರಹಣ ಪ್ರಾರಂಭವಾಗುವುದು ಹತ್ತು ಐವತ್ತೊಂಬತ್ತರಿಂದ, ಅಂದರೆ ರಾತ್ರಿ ಹತ್ತು ಐವತ್ತೊಂಬತ್ತರಿಂದ. ಗರಿಷ್ಠ ಗ್ರಹಣದ ಸಮಯ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡು, ಅಂದರೆ ಸೋಮವಾರ ರಾತ್ರಿ ಮಧ್ಯರಾತ್ರಿ ಒಂದು ಹನ್ನೊಂದರವರೆಗೆ, ಅಲ್ಲಿ ತನಕ ಗ್ರಹಣದ ಒಂದು ಹೆಚ್ಚು ಕಾಲ ಇರುವಂಥದ್ದು. ಮತ್ತು ಗ್ರಹಣದ ಮುಕ್ತಾಯದ ಸಮಯ ಯಾವಾಗಂತಂದರೆ ಅದೇ ರಾತ್ರಿ ಸೋಮವಾರ ರಾತ್ರಿ ಮೂರು ಇಪ್ಪತ್ತ್ಮೂರಕ್ಕೆ ಈ ಸಮಯದಲ್ಲಿ ಸೂರ್ಯಗ್ರಹಣ ಮುಕ್ತಾಯವಾಗುತ್ತದೆ. ಅಂದರೆ ಸೋಮವಾರ ಮುಂಜಾನೆ ಮೂರು ಇಪ್ಪತ್ತ್ಮೂರು, ಅಂದರೆ ಆಲ್ಮೋಸ್ಟು ಎಲ್ಲರೂ ಮಲಗಿರುವಂತಹ ಸಮಯವಾಗಿರುವಂಥ ಮಹಾಲಯ ಅಮಾವಾಸ್ಯೆಯ ದಿನದಂದೇ ಈ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಸೂರ್ಯಗ್ರಹಣ ಬಹಳ ಅಪರೂಪದ ಖಗೋಳದಲ್ಲಿ ಇರುವಂಥ ಒಂದು ಘಟನೆ ಆಗಿರುವಂಥ. ಹಾಗಾದರೆ ಈ ಸೂರ್ಯಗ್ರಹಣ ಹೇಗೆ ಸಂಭವಿಸುತ್ತೆ ಎನ್ನುವಂಥ ಮಾಹಿತಿಯನ್ನು ಕೂಡ ಈಗ ನೋಡೋಣ. ಗ್ರಹಣದಲ್ಲಿ ಭೂಮಿ, ಸೂರ್ಯ ಮತ್ತು ಚಂದ್ರನು ಒಂದೇ ಸಮನಾದ ರೇಖೆಯಲ್ಲಿ ಇರುತ್ತಾರೆ. ಈ ಸಮಯದಲ್ಲಿ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದು ಸೂರ್ಯನ ಬೆಳಕನ್ನು ಭೂಮಿಗೆ ತಲುಪದಂತೆ, ಅಂದರೆ ಆ ಏನು ಬೆಳಕಿದೆಯಲ್ಲ ಭೂಮಿಗೆ ತಲುಪಕ್ಕಾಗಲ್ಲ. ಆ ಥರ ಒಂದು ನಿರ್ಬಂಧಿಸುವ ಘಟನೆ ಈ ಸೂರ್ಯಗ್ರಹಣಕ್ಕೆ ಕಾರಣವಾಗಿರುವಂಥದ್ದು. ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ಕಾಸ್ಮಿಕ್ ಅಸಮತೋಲನದ ಅವಧಿ ಎಂದು ಕೂಡ ಇಲ್ಲಿ ಪರಿಗಣಿಸಲಾಗುತ್ತೆ. ಸೂರ್ಯಗ್ರಹಣದ ಅವಧಿಯಲ್ಲಿ ಪ್ರತಿನಿತ್ಯ ನಾವು ಮಾಡುವಂತಹ ಸಾಮಾನ್ಯ ಚಟುವಟಿಕೆಗಳನ್ನು ತಪ್ಪಿಸಲಾಗತ್ತೆ ಆಗಲೇ ಹೇಳಿದಂತೆ. ಆದರೆ ಆಂತರಿಕ ಶುದ್ಧೀಕರಣ ಮತ್ತು ಕರ್ಮ ತಟಸ್ಥತೆಗಾಗಿ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಹೆಚ್ಚಾಗಿ ಅನುಭವಿಸಲಾಗುತ್ತೆ. ಈ ಬಾರಿ ಗ್ರಹಣದ ಛಾಯೆ ನವರಾತ್ರಿ ನೋಡಿ, ನವರಾತ್ರಿ ಹಬ್ಬ ದಸರಾ ಇರುವುದರಿಂದ ನವರಾತ್ರಿ ಹಬ್ಬದ ಮೇಲೆ ಬೀಳುವುದರಿಂದ ಗ್ರಹಣ ಮುಗಿದ ನಂತರ ಆಗಲೇ ಹೇಳಿದಂತೆ ದೈಹಿಕವಾಗಿ ಶುದ್ಧರಾಗಿ ಮನೆಯನ್ನು ಶುದ್ಧಗೊಳಿಸಿ ಬಳಿಕ ನವರಾತ್ರಿ ಪೂಜೆಯನ್ನು ಕೂಡ ಆರಂಭಿಸಿ. ಹಾಗಾಗಿ ಹಬ್ಬದ ಸಮಯ ಇರುವುದರಿಂದ ಏನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡು ಮೂರರ ತನಕ ಏನು ದಸರಾ ಪ್ರಾರಂಭವಾಗಿದೆ. ಆ ದಸರಾ ಏನೋ ಒಂದು ಒಳ್ಳೆಯ ಒಂದು ಒಳ್ಳೆಯ ಸಮಯವನ್ನು ಕೂಡ ಇಲ್ಲಿ ಒಳ್ಳೆಯ ಹಬ್ಬದ ವಾತಾವರಣವನ್ನು ಕೂಡ ನೀಡಿರುವಂಥದ್ದು. ಹಾಗಾಗಿ ಈ ಗ್ರಹಣ ಕೂಡ ಅದೇ ಸಮಯದಲ್ಲಿ ಬಂದಿರುವುದರಿಂದ ಈ ಗ್ರಹಣದ ಸಮಯದಲ್ಲಿ ಆಲ್ಮೋಸ್ಟು ನಕಾರಾತ್ಮಕ ಶಕ್ತಿಯನ್ನು ಕೂಡ ಇಲ್ಲಿ ನೀಡಿರುವುದರಿಂದ ಹಾಗಾಗಿ ಏನು ಆ ಗ್ರಹಣದ ಸಮಯದಲ್ಲಿ ಏನು ನಿಮಗೆ ನಕಾರಾತ್ಮಕ ಶಕ್ತಿ ಇರುತ್ತೆ, ಹಬ್ಬದ ಸಮಯದಲ್ಲಿ ಇರಬಾರ್ದು ಎನ್ನುವಂಥ ಮಾಹಿತಿಯನ್ನು ಇಲ್ಲಿ ಹೇಳಿದ್ದೇವೆ. ಹಾಗಾಗಿ ನೀವು ಈ ಎಲ್ಲ ನಿಯಮಗಳನ್ನು ಪಾಲಿಸಿ ಆ ಒಂದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ. ಯಾಕಂತಂದರೆ ಆಗಲೇ ಹೇಳಿದಂತೆ ಸೆಪ್ಟೆಂಬರ್ ತಿಂಗಳಿಂದ ಏನು ಇಪ್ಪತ್ತೆರಡರಿಂದ ದಸರಾ ಪ್ರಾರಂಭವಾಗಿದೆ. ಇದು ಏನು ಹಬ್ಬದ ವಾತಾವರಣ ಇರುವಂತಹ ಸಮಯ. ಹಾಗಾಗಿ ಈ ಚಂದ್ರಗ್ರಹಣ ಅದೇ ಸಮಯದಲ್ಲಿ ಬಂದಿರುವುದರಿಂದ ಹೆಚ್ಚಿನ ನಕಾರಾತ್ಮಕ ಶಕ್ತಿ ಕೂಡ ಬೀಳುವ ಸಾಧ್ಯತೆ ಇರುವುದರಿಂದ ನೀವು ಕೂಡ ಅದನ್ನು ಜಾಗೃತೆಯಿಂದ ಒಂದು ಏನೋ ಮನೆಯಿಂದ ಹೊರಗೆ ಹೋಗದಂತೆ ಅಥವಾ ಕೆಲವೊಂದಿಷ್ಟು ನಿಯಮಗಳನ್ನ ಆಗಲೇ ಹೇಳಿದಂತೆ ಧ್ಯಾನನೋ ಅದನ್ನೋ ಅಥವಾ ಏನೋ ಪೂಜೆ ಮಾಡಿಕೊಂಡು ಏನಾದರೂ ಒಂದು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ತಾವುಗಳು ಕೂಡ ಮನೆಯಲ್ಲೇ ಇದ್ದು ಕೆಲವೊಂದಿಷ್ಟು ನಿಯಮಗಳನ್ನು ಪಾಲಿಸಿ ಚೆನ್ನಾಗಿರಿ. ಒಂದು ಒಳ್ಳೆಯ ಅಂದರೆ ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ನಕಾರಾತ್ಮಕ ಶಕ್ತಿ ಬೀಳದಂತೆ ಇರುವಂತಹ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಆಗಲೇ ಹೇಳಿದಂಗೆ ಅದು ನಿಮಗೆ ಮಾಡಬೇಕನ್ಸಿದ್ರೆ ಅಥವಾ ನಿಮಗೆ ನಂಬಿಕೆ ಇದ್ದರೆ, ಪೂರ್ವಜರಲ್ಲಿ ಕೆಲವೊಂದಿಷ್ಟು ಹೇಳಿರ್ತಾರಲ್ವ, ಆ ಕೆಲವೊಂದಿಷ್ಟು ನಂಬಿಕೆಗಳನ್ನು ಮಾಡುವಂಗಿದ್ರೆ ಮಾಡ್ಬೋದು, ಇಲ್ಲ ಅಂದರೂ ಕೂಡ ಬಿಡ್ಬೋದು, ಏನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ನಿಮಗೆ ಬಿಟ್ಟಿದ್ದು. ಈ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.